ರೈತರು ಸಾವಯವ ಕೃಷಿ ಪದ್ಧತಿಯನ್ನು ಹೆಚ್ಚು ಅಳವಡಿಸಿಕೊಂಡಾಗ ಮಾತ್ರ ಮಣ್ಣಿನ ಸಂರಕ್ಷಣೆ ಮಾಡಲು ಸಾಧ್ಯವೆಂದು ಪಿರಿಯಾಪಟ್ಟಣ ರೋಟರಿ ಮಿಡ್ ಟೌನ್ ಅಧ್ಯಕ್ಷ ತಿರುಮಲಪುರ ರಾಜೇಗೌಡ ಸಲಹೆ ನೀಡಿದ್ದಾರೆ. ಪಿರಿಯಾಪಟ್ಟಣ ರೋಟರಿ ಭವನದಲ್ಲಿ ಆಯೋಜಿಸಿದ ವಿಶ್ವ ಮಣ್ಣು ಸಂರಕ್ಷಣೆ ದಿನ, ವಕೀಲರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ವಾಣಿಜ್ಯ ಬೆಳೆಗಳನ್ನು ಬೆಳೆಯಲು ರಾಸಾಯನಿಕ ಗೊಬ್ಬರಗಳು, ಕ್ರಿಮಿನಾಶಕ ಔಷಧಿಗಳನ್ನು ಸಿಂಪಡಿಸುವುದರಿಂದ ಮಣ್ಣು ಫಲವತ್ತತೆಯನ್ನು ಕಳೆದುಕೊಳ್ಳುತ್ತಿದ್ದು, ಈ ನಿಟ್ಟಿನಲ್ಲಿ ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಳುವಂತೆ ಕರೆ ನೀಡಿದರು. ವಕೀಲರ ದಿನಾಚರಣೆ ಅಂಗವಾಗಿ ಪಿರಿಯಾಪಟ್ಟಣ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಧನಪಾಲ್, ಕಾರ್ಯದರ್ಶಿ ಶಂಕರ್, ಖಜಾಂಚಿ ಹರೀಶ್, ಹಿರಿಯ ವಕೀಲರಾದ ಪುರುಷೋತ್ತಮ್, ಬಿವಿ ಜವರೇಗೌಡ ಅವರನ್ನು ಸನ್ಮಾನಿಸಲಾಯಿತು. ಹಿರಿಯ ವಕೀಲ ಬಿವಿ ಜವರೇಗೌಡ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು.
ಇವತ್ತು ವಿಶ್ವ ಮಣ್ಣಿನ ದಿನ. ಸೊ ಎಲ್ರಿಗೂ ವಿಶ್ವ ಮಣ್ಣಿನ ದಿನದ ಶುಭಾಶಯಗಳನ್ನ ಕೋರುತ್ತಾ, ಪರಿಸರ ಎಷ್ಟು ಮುಖ್ಯನೋ ಮಣ್ಣು ಕೂಡ ಅಷ್ಟೇ ಮುಖ್ಯ. ಸೊ ಇವತ್ತು ಮಣ್ಣಿನ ಸಂರಕ್ಷಣೆನ ಹೇಗೆ ಕಾಪಾಡ್ಕೋಬೇಕು ಅನ್ನೋದೆಲ್ಲ ಗೊತ್ತಿದೆ. ಯಾಕೆಂದ್ರೆ ಇವತ್ತು ಎಲ್ಲಾ ಭೂಮಿ ಫಲವತ್ತತೆಯನ್ನ ಕಳ್ಕೊಳ್ತಾ ಇದೆ. ನಾವು ಬೆಳೆಯುವಂತ ಆಹಾರ ಸತ್ವವನ್ನ ಕಳ್ಕೊತಾ ಇದೆ. ಇವತ್ತು ನಮ್ಗೆ ತಿನ್ನೋ ಆಹಾರದಲ್ಲೇ ಕಾಯಿಲೆಗಳು ಉತ್ಪತ್ತಿ ಆಗ್ತಾ ಇದೆ. ಈ ಮಣ್ಣಿನ ಸಂರಕ್ಷಣೆ ಎಷ್ಟು ಮುಖ್ಯವಾದದ್ದು, ಎಷ್ಟು ಮೌಲ್ಯಯುತವಾಗಿದ್ದು ಅಂತ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕಾಗಿದೆ. ಯಾಕಂದ್ರೆ ವಿಶ್ವ ಮಣ್ಣಿನ ದಿನ ಅಂತ ಸುಮ್ಮನೆ ಇಡೋದಿಲ್ಲ. ಯಾಕಂದ್ರೆ ಆ ಮಣ್ಣಿನ ಸಂರಕ್ಷಣೆ ಬಗ್ಗೆ ನಾವೆಲ್ಲ ಎಷ್ಟು ಕಾಳಜಿ ವಹಿಸಬೇಕು ಅನ್ನೋದು ಕೂಡ ಬಹಳ ಪ್ರಮುಖವಾದದ್ದು. ಸೊ ಅದನ್ನೆಲ್ಲ ನಾವೆಲ್ಲ ಮನಗಂಡಬೇಕು. ಈ ದಿನದ ವಿಶೇಷತೆಯನ್ನು ಅರ್ಥ ಮಾಡಿಕೊಂಡು ಇವತ್ತಿನ ದಿನನೇ ನಾವು ಈ ಮಣ್ಣಿನ ಸಂರಕ್ಷಣೆ ಬಗ್ಗೆ ನಮ್ಮ ಕೈಲಾದಷ್ಟು ಚಿಕ್ಕ ಚಿಕ್ಕ ವಿಚಾರನೇ ಆಗಿರ್ಬೋದು, ಚಿಕ್ಕ ಚಿಕ್ಕದಾಗಿ ನಾವು ಶುರು ಮಾಡಿದ್ರೆ ಸೊ ಮಾಸ್ ಆಗಿ ಅದು ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ಇವತ್ತು ಕಮರ್ಷಿಯಲ್ ಕ್ರಾಪ್ಸ್ ಬೆಳೀತಾ ಇದ್ರೆ ಪ್ರತಿಯೊಂದು ಕ್ರಾಪ್ ಕೂಡ ಮೆಡಿಸಿನ್ ಇಲ್ಲದೆ, ಕ್ರಿಮಿನಾಶಕ ಇಲ್ಲದೆ ಯಾವುದೇ ಬೆಳೆ ಬೆಳೀತಾ ಇಲ್ಲ. ಹಾಗಾಗಿ ನಾವು ಅದನ್ನ ಆ ವಿಷನ ತಿಂತಾ ಇದೀವಿ ಇವತ್ತು. ಅದನ್ನೆಲ್ಲ ತಡೆಗಟ್ಟಬೇಕು ಅಂದ್ರೆ, ಆ ಮಣ್ಣಿನ ಸಂರಕ್ಷಣೆ ಮಾಡಬೇಕು ಅಂದ್ರೆ ಸಾವಯವ ಪದ್ಧತಿನ ಉಪಯೋಗಿಸ್ಕೋಬೇಕು.
ನಾವೊಂದು ವೃತ್ತಿ ನಾವು ಸೇವೆಯನ್ನು ಅಂತ ಪರಿಗಣಿಸಿ ನಾವು ಆ ಥರ ಇದು ಮಾಡ್ತೀವಿ. ಲಾಯರ್ಸ್ ಈ ದೇಶದಲ್ಲಿ, ಪ್ರಪಂಚದಲ್ಲಿ ಸಮಾಜ ಸುಧಾರಕರು. ಈ ದೇಶದ ಸ್ವಾತಂತ್ರ್ಯ ಚಳುವಳಿಯಿಂದ ಭಾಗವಹಿಸಿದ್ದಾರೆ. ಸ್ವಾತಂತ್ರ್ಯ ನಂತರ ಕೂಡ ಈ ದೇಶವನ್ನು ಆಳಿದಂಥ ಮಹಾನ್ ನಾಯಕರುಗಳ ಪಟ್ಟಿಯಲ್ಲಿ ಲಾಯರ್ಗಳು ಸೇರಿದೆ. ಯಾಕೆಂದರೆ ಇವತ್ತಿನ ರಾಜಕಾರಣಿಗಳು ಎಲ್ಲರಿಗೂ ಗೊತ್ತಿದೆ, ಎಂತೆಂಥವ್ರು ಬರ್ತಾ ಇದ್ದಾರೆ, ಹೇಗೆ ಬರ್ತಾ ಇದ್ದಾರೆ ಅಂತ. ಪಾರ್ಲಿಮೆಂಟು ಅಸೆಂಬ್ಲಿನಲ್ಲಿ ಆ ಬಿಲ್ಗಳು ಪಾಸ್ ಆಗ್ತಾ ಇರ್ತದೆ, ಏನು ಬಿಲ್ಲು ಅಂತ ಗೊತ್ತಿರೋದಿಲ್ಲ ಅವ್ರಿಗೆ, ಕಾನೂನು ಏನು ಅಂತೇ ಗೊತ್ತಿಲ್ಲ, ಕಣ್ಣು ಮುಚ್ಕೊಂಡು ಸೈನ್ ಹಾಕೊಂಡು ಬರ್ತಾರೆ.
ಕಾರ್ಯಕ್ರಮದಲ್ಲಿ ರೋಟರಿ ಮಿಡ್ ಟೌನ್ನ ಕೆ ಸತ್ಯನಾರಾಯಣ್, ಕಾರ್ಯದರ್ಶಿ ಪುರುಷೋತ್ತಮ್ ಹೆಗಡೆ, ನಿರ್ದೇಶಕರಾದ ನಾಗರಾಜ್, ಸಣ್ಣೇಗೌಡ, ಉಮೇಶ್, ಮಣ್ಣು ಸಂರಕ್ಷಣಾ ವಿಜ್ಞಾನಿ ದರ್ಶನ್, ರೋಟರಿ ಸದಸ್ಯರಾದ ಎಂಎಂ ರಾಜೇಗೌಡ, ವಿನಯ್ ಶೇಖರ್, ರವಿಶಂಕರ್, ಚಂದ್ರು, ಸುರೇಶ್, ನೂತನ ಸದಸ್ಯರಾದ ಚೇತನ್, ತಿಲಕ್ ದೇವರಾಜ್, ಸುನೀಲ್, ಸತ್ಯನಾರಾಯಣ, ಡಾಕ್ಟರ್ ವಿರೂಪಾಕ್ಷ, ಲೋಹಿತ್ ಹಾಜರಿದ್ದರು. TV one news, Magali Ramegowda, Bettadapura.